ಅಮ್ಮ ತುಂಬಾ ಸ್ಟ್ರಾಂಗ್. ಅಂದ್ರೆ ಅವ್ರು ಒಂದು ವಿಷನ್ ಇಟ್ಕೊಂಡು ಬಂದಿದ್ದಾರೆ. ತುಂಬಾ ಒಳ್ಳೆ ಸಿನಿಮಾಗಳನ್ನ ಕೊಡಬೇಕು, ಹೊಸಬ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಅವರ ಥಾಟ್. ಸೊ ನಾನು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿರೋದ್ರಿಂದ ಅವ್ರು ತುಂಬಾ ಸ್ಟ್ರಾಂಗ್. ಅಂದ್ರೆ ಇವಾಗ ನೆಗೆಟಿವ್ ಕಾಮೆಂಟ್ಸ್ ಏನೇನು ಬರ್ತಿದೆ ಅದನ್ನ ಅವ್ರು ಯಾವುದನ್ನು ತಲೆ ಕೆಡ್ಸ್ಕೊಳ್ಳಲ್ಲ. ಬಟ್ ಯಾ, ಅಂದ್ರೆ ಅವರ ಪ್ರೊಡಕ್ಷನ್ ಅಲ್ಲಿ ಫಸ್ಟ್ ಹೀರೋಯಿನ್ ನಾನಾಗಿರೋದ್ರ ಬಗ್ಗೆ ತುಂಬಾ ಖುಷಿ ಇದೆ ಸರ್.
ಮೇಡಮ್, ನಿಮ್ಮನ್ನಂತೂ ಅವ್ರು ತುಂಬಾ ಚೆನ್ನಾಗಿ ನೋಡ್ಕೊತಾರೆ, ಮನೆ ಮಗಳ ತರ ನೋಡ್ಕೊತಾರೆ. ಅದ್ರಲ್ಲಿ ಯಾವ್ದಾರು ಒಂದೆರಡು ಎಕ್ಸ್ಪೀರಿಯನ್ಸ್ ಇದ್ರೆ ಹೇಳ್ಬೋದು.
ನಾನು ಒಬ್ಬಳನ್ನೇ ಅಂತಲ್ಲ, ಸೆಟ್ಟಲ್ಲಾಗ್ಲಿ ಅಥವಾ ನಮ್ಮ ಬೇರೆ ಆರ್ಟಿಸ್ಟ್ಗಳಾಗಿರ್ಲಿ, ಎಲ್ರೂ ಒಂದೇ ತರಾನೇ ನೋಡ್ಕೊಳ್ಳೋದು. ಹಾಗೆ ನನ್ನನ್ನು ನೋಡ್ಕೊಂತಾರೆ. ಪ್ರಮೋಷನ್ಸ್ ಟೈಮ್
ಆದ್ರೂ ನಿಮ್ಮ ಮೇಲೆ ಜಾಸ್ತಿ ಲವ್ ಇದೆ, ಕೈ ಹಿಡ್ಕೊಂಡೇ ಓಡಾಡ್ತೀವಿ.
ಹೌದು ಹೌದು ಹೌದು. ಪ್ರತಿ ಸಲ ನಾನು ಸ್ವಲ್ಪ ಹಿಂದೆ ಉಳ್ಕೊಂಡ್ರು ಕಾವ್ಯ ಬಾ, ಕಾವ್ಯ ಎಲ್ಲಿ, ಕಾವ್ಯ ಎಲ್ಲಿ ಅಂತ ಕೇಳ್ತಿರ್ತಾರೆ. ಖುಷಿ ಆಗತ್ತೆ ತುಂಬಾ. ಅಂದ್ರೆ ನನಗೆ ಯೂಶಲಿ ನಾನು ಎಲ್ಲಾದ್ರೂ ಹೊರಗಡೆ ಹೋದ್ರೆ ಅಮ್ಮ ಜೊತೆ ಬರ್ತಾ ಇದ್ರು. ಬಟ್ ಈಗ ಅಮ್ಮ ಅದೇ ಹೇಳ್ತಾರೆ, ಅಲ್ಲಿ ಇನ್ನೊಬ್ರು ಅಮ್ಮ ಇದಾರಲ್ಲ ಸಾಕು ಬಿಡು, ನಾನು ಯಾಕೆ ಅಂತ. ಸೊ ಅಷ್ಟು ಅಮ್ಮನ್ ತರನೇ ಪ್ರೀತಿ ಕೊಟ್ಟಿದ್ದಾರೆ.
ಬಂದ್ರಿ, ಹೇಗಿತ್ತು?
ನೀವ್ ನೋಡಿದ್ರಲ್ವಾ ಸಿನಿಮಾ, ಹೇಗನ್ಸ್ತು?
ನಾವು ರಾತ್ರಿ ನೋಡಿದ್ವಿ.
ನೆನ್ನೆ ರಾತ್ರಿ ನೋಡಿದ್ರಾ? ಓಕೆ, ಅದೇ ತುಂಬಾ ಜನ ಒಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದಾರೆ, ಗುಡ್ ರಿವ್ಯೂಸ್ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ರು ಆಕ್ಟಿಂಗ್ ತುಂಬಾ ನ್ಯಾಚುರಲ್ ಆಗಿ ಅನ್ಸುತ್ತೆ, ಎಲ್ಲೂ ಎಕ್ಸಾಜರೇಟ್ ಮಾಡಿಲ್ಲ. ಅಂಡ್ ನನ್ನ ಮೊದಲನೇ ಸಿನಿಮಾ, ನನ್ನನ್ನ ಬಿಗ್ ಸ್ಕ್ರೀನ್ ಅಲ್ಲಿ ನೋಡ್ಕೊಂಡಿದ್ದು, ಆಡಿಯನ್ಸ್ ಮಧ್ಯೆ ಕೂತ್ ನೋಡಿದೆ ಇವತ್ತು. ಆ ಶಿಳ್ಳೆ ಚಪ್ಪಾಳೆ ಎಲ್ಲ ಎಷ್ಟೋ ಜನರ ಕನ್ಸು, ಇವಾಗ ನನಗೆ ಅದು ನನ್ಸಾಗಿದೆ. ಸಿಕ್ಕಾಪಟ್ಟೆ ಖುಷಿ ಇದೆ ಸರ್, ಅಷ್ಟೇ.
ಮೇಡಮ್,
ತುಂಬಾ ಕಲ್ತಿದ್ದೀನಿ ಅವರಿಂದಾಗಿರ್ಲಿ, ಗೋಪಾಲ್ ಸರಿಂದ ಆಗಿರ್ಲಿ, ಪ್ರತಿಯೊಬ್ಬರಿಂದಾನು ನಾನು ಬೇರೆ ಬೇರೆ ವಿಷಯಗಳನ್ನ ಕಲ್ತಿದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಇದೆ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದು.
ನೀವು ಮಂಡ್ಯದವರು ಅಂತ ಹೇಳಿದ್ರಿ, ಹೇಗಿದೆ ಮಂಡ್ಯದಲ್ಲಿ ರೆಸ್ಪಾನ್ಸ್?
ಇನ್ನ ಗೊತ್ತಿಲ್ಲ ಸರ್ ನನಗೆ, ನಿನ್ನೆ ಮುಗಿಸ್ದೆ, ಇವತ್ತು ಫಸ್ಟ್ ಶೋ ನೋಡಿದ್ದೀನಿ, ನೋಡ್ಬೇಕು ಎಲ್ಲ.
ನಿಮ್ ಸೀರಿಯಲ್ಸ್ ಅವ್ರು ಯಾರಾದ್ರೂ ಬಂದು ನೋಡಿದ್ರ ಸಿನಿಮಾನ? ಕೇಳಿ ಹೇಳಿದ್ರು.
ಸೀರಿಯಲ್?
ಸೀರಿಯಲ್ ಅವ್ರು ಯಾರಾದ್ರೂ ಬಂದು ನೋಡಿದ್ರ?
ಹಾ, ಸೀರಿಯಲ್ ಅಲ್ಲಿ ಬಂದಿದ್ರು, ನನ್ನ ಕೋಸ್ಟಾರ್ಸ್ ಬಂದಿದ್ರು ಅಂಡ್ ನನ್ನ ಫ್ರೆಂಡ್ಸ್ ಕೂಡ ಬಂದಿದ್ರು. ತುಂಬಾ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದಾರೆ. ಸೊ ಎಸ್, ಯಾ.
Okay, thank you.
ಮತ್ತೆ ನಿಮ್ ಸೀರಿಯಲ್ ಇಂದ ಮೂವಿ ಟ್ರಾನ್ಸ್ಫಾರ್ಮೇಶನ್ ಹೇಗೆ ಅನಿಸ್ತಾ ಇದೆ, ಏನ್ ಚೇಂಜ್ ಅನಿಸ್ತಾ ಇದೆ?
ತುಂಬಾ ಖುಷಿ ಇದೆ ಸರ್. ಆ ಥಿಯೇಟರ್ ಎಕ್ಸ್ಪೀರಿಯನ್ಸೇ ಬೇರೆ. ಅಂದ್ರೆ ನಾವು ಸೀರಿಯಲ್ ಅಲ್ಲಿ ಮಾಡಿದ್ನು ಜನರು ರೆಕಗ್ನೈಸ್ ಮಾಡ್ತಾರೆ, ಅಷ್ಟು ಪ್ರೀತಿ ತೋರಿಸ್ತಾರೆ. ಬಟ್ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೂಡ ನನ್ನ ಲೈಫಲ್ಲಿ ನಾನು ಮಾಡಿದೆ ಅನ್ನೋದೇ ಖುಷಿ.
ಮತ್ತೆ ನಿಮ್ ಎಸ್ ತಾಯಿ ಅವರು ಇದನ್ನ ಪ್ರೊಡ್ಯೂಸ್ ಮಾಡ್ತಾ ಇದಾರೆ.
Thank you.
ಕೋತಲವಾಡಿ ಅಷ್ಟೇ ಅವ್ರ ತಾಯಿ ಸಹ ಫೇಮಸ್ ಆಗ್ತಾ ಇದಾರೆ ಕರ್ನಾಟಕದಲ್ಲಿ.